ಎಲ್ರಿಗೂ ನಮಸ್ಕಾರ ರೀ, ಬೆಳಗಿನ ಶುಭೋದಯ ರೀ. ಇವತ್ತು ಬೆಳಗ್ಗೆ ಎದ್ದುಬಿಟ್ಟು ನಾವು ನಾನು ನನ್ನ ಮಗಳು ಕೋಗುಟ್ನೂರ್ ಎಲ್ಲಮ್ಮ ಜಾತ್ರೆಗೆ ಹೊಂಟಿದ್ರಿ. ಇವತ್ತು ಏನಕ್ಕಪ್ಪ ಅಂದ್ರೆ ಆಲ್ಮೋಸ್ಟ್ ಒಂದು ತಿಂಗಳಾಯಿತು ಜಾತ್ರೆ ಸ್ಟಾರ್ಟ್ ಆಗಿ. ಇವಾಗ ಒಡಕ್ ಜಾತ್ರೆ ಇರುತ್ತಲ್ಲ, ಅಂದ್ರೂ ಭಾಳ ರಶ್ ಇತ್ತು ರೀ. ಹಂಗೆ ನಾವು ದರ್ಶನ ಆಗತ್ತಂತ ಹೋಗಿದ್ವಿ, ಆದ್ರೆ ಊರು ನಮ್ದು ಸ್ವಲ್ಪ ದೂರ ಅದಲ್ರಿ, ಹಾಗಾಗಿ ನಾವು ಹೊರಗಡೆಯಿಂದನೇ ಬರೋದಾತ್ರಿ. ಆ ವಿಡಿಯೋನ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿರಿ. ಕೋಗುಟ್ನೂರ್ ಎಲ್ಲಮ್ಮ ಜಾತ್ರೆ ಅಂದ್ರೆ ಒಂದು ಇದು ಇರತ್ತೆ ರೀ. ಸುತ್ತಮುತ್ತ ಹಳ್ಳಿ ಭಾಳ ನಂಬಿಕೆ ಮತ್ತು ಭಾಳ ಪವರ್ಫುಲ್ ದೇವರಾಗಿರೋದ್ರಿಂದ ನಮ್ಮಲ್ಲಿ ಸುತ್ತಮುತ್ತ ಎಷ್ಟು ಹಳ್ಳಿ ಅದಾವು, ಮಹಾರಾಷ್ಟ್ರದಿಂದ ಆಗಲಿ ಎಲ್ಲ ಕಡೆಯಿಂದ ಆಗಲಿ ಭಾಳ ಮಂದಿ ಬರ್ತೈತೆ ರೀ. ಸೊ ನಾ ನೀವು ಕೂಡ ಒಂದು ಸತಿ ಯಾರ್ಯಾರು ಅಂದರೆ ನಮ್ಮ ಬೆಳಗಾವಿ ಅಕ್ಕಪಕ್ಕ ಇದ್ದೀರಾ, ವರ್ಷಕ್ಕೆ ಒಂದು ಸತಿ ಜಾತ್ರೆ ಆಗ್ತದೆ, ಬನ್ನಿ ದರ್ಶನ ಮಾಡ್ಕೊಂಡು ಹೋಗಿ. ಬೇಡಿದ ಕೋರಿಕೆ ಎಲ್ಲ ಈ ಎಲ್ಲಮ್ಮ ತಾಯಿ ನಿಮ್ಮದು ಈಡೇರಿಸ್ತಾಳೆ ನೋಡ್ರಿ. ಏನಪ್ಪ ಅಂದ್ರೆ ಇವಾಗ ಇದು ಸ್ಪೇಸು ಮತ್ತು ಗುಡಿ ಚಿಕ್ಕ ಅಂದ್ರೆ ಸಣ್ಣ ಐತ್ರಿ, ಆದ್ರೆ ನಮ್ಮ ಎಲ್ಲಮ್ಮ ತಾಯಿ ಪವಾಡ ತುಂಬ ದೊಡ್ಡದು. ಯಾರೆಲ್ಲ ಭಕ್ತರು ಭಕ್ತಿಯಿಂದ ಕೇಳ್ಕೊತಾರ, ನಾನು ಹರಕೆ ಹೊರ್ತೀನಿ ಅಂತ ಹೇಳಿಬಿಟ್ಟು ಕೇಳ್ಕೊತಾರಲ್ಲ, ಅವ್ರಿಗೆಲ್ಲನೂ ತುಂಬಾ ಒಳ್ಳೆಯದಾಗೈತೆ. ಸ್ಪೆಷಲ್ ನಮಗೂ ಹಾಗೆ, ಅಂದರೆ ನಾವು ಬೇಡಿದ್ದು ಅವಳು ಕೊಟ್ಟಿದ್ದಾಳೆ ನೋಡಿ. ಆ ಅನುಭವದ ಮೇಲೆ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಸೊ ಬನ್ನಿ.
ಒಮ್ಮೆ ಕೈಗತ್ತ ನಾನು.
ಒಳಗೆ ಭಾಳ ರಶ್ ಇತ್ತು, ಅದಕ್ಕೆ ಒಳಗಿಂದ ದೇವರ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಆದಾಗ ನಾನು ಪೂರ್ತಿ ವ್ಲಾಗನ್ನು ನನ್ನ ಚಾನಲಲ್ಲಿ ಶೇರ್ ಮಾಡ್ತೀನಿ. Thank you so much video ನೋಡಿದ್ದಕ್ಕೆ ಎಲ್ಲರಿಗೂ.